ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಭಾದ್ರಪದ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ಸೆಪ್ಟೆಂಬರ್ 19 ಶುಕ್ರವಾರ ಆಗುತ್ತೆ. ತ್ರಯೋದಶಿ ತಿಥಿ ಇದೆ ರಾತ್ರಿ 11 ಗಂಟೆ 33 ನಿಮಿಷದವರೆಗೂ. ಆ ನಂತರ ಚತುರ್ದಶಿ ಆರಂಭ ಆಗುತ್ತೆ. ಆಶ್ಲೇಷ ನಕ್ಷತ್ರ ಬೆಳಗ್ಗೆ 8 ಗಂಟೆ 34 ನಿಮಿಷದವರೆಗೂ ಇದೆ. ಆ ನಂತರ ಮಖ ನಕ್ಷತ್ರ ಆರಂಭ ಆಗುತ್ತೆ. ಇನ್ನು ಸಿದ್ಧಯೋಗ ಮತ್ತು ಗರಕರ್ಣ ಇದೆ. ಈ ದಿನ ಮಹಾಪ್ರದೋಷ, ಪ್ರದೋಷದ ಪೂಜೆಯನ್ನು ಮಾಡಿದರೆ ತುಂಬ ಒಳ್ಳೆಯದು. ಯಾವುದಾದ್ರು ಒಂದು ಈಶ್ವರನ ದೇವಸ್ಥಾನಕ್ಕೆ ಕನಿಷ್ಠ ಪಕ್ಷ ಈ ಬಿಲ್ವಪತ್ರೆಯಿಂದ ಪೂಜೆಯನ್ನು ಮಾಡಿಸಿ ಬೆಲ್ಲ ಮತ್ತು ಉಪ್ಪನ್ನು ದಾನ ಕೊಡಿ. ಕೊಡ್ತು ಅಂದರೆ ಅಪಮೃತ್ಯು ಪರಿಹಾರ ಆಗುತ್ತೆ. ವಿಶೇಷವಾಗಿ ಪಿತೃಪಕ್ಷ ಇರೋದ್ರಿಂದ ಇಂದಿನ ಪೂಜೆಯಿಂದ ವಿಶೇಷವಾದಂತಹ ಫಲಗಳು ಖಂಡಿತವಾಗ್ಲೂ ದೊರೆಯುತ್ತೆ. ಇನ್ನು ಈ ದಿನ ಒಳ್ಳೆಯ ದಿನವಾಗಿದೆ. ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ಬೋದು, ತೊಂದರೆ ಇಲ್ಲ. ಕೆಲವರು ಪಿತೃಪಕ್ಷ ಅಂತ ಕೆಲಸವನ್ನು ಆರಂಭ ಮಾಡಲ್ಲ, ಅದು ನಿಮ್ಮ ನಿಮ್ಮ ನಂಬಿಕೆಯ ಮೇಲೆ ಅವಲಂಬಿತವಾಗಿರುತ್ತೆ. ಈಗಾಗಲೇ ಆರಂಭ ಮಾಡಿರೋ ಕೆಲಸ ಕಾರ್ಯಗಳಲ್ಲಿ ನಿರೀಕ್ಷಿತ ಯಶಸ್ಸು ಸಹ ಸಿಗುತ್ತೆ, ಯಾವುದೇ ಒಂದು ತೊಂದರೆ ಅನ್ನೋದು ಕಂಡುಬರಲ್ಲ. ಇನ್ನು ಇಂದಿನ ಸೂರ್ಯೋದಯವನ್ನು ಆಧರಿಸಿ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ 10 ಗಂಟೆ 46 ನಿಮಿಷಕ್ಕೆ ಆರಂಭವಾಗಿ 12 ಗಂಟೆ 17 ನಿಮಿಷಕ್ಕೆ ಮುಗಿಯುತ್ತೆ. ಈ ಅವಧಿಯಲ್ಲಿ ಕೆಲವರ ನಂಬಿಕೆ ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಬಾರ್ದು, ಖಂಡಿತ ಹೌದು. ಆದರೆ ಪೂಜೆ ಪುನಸ್ಕಾರಕ್ಕೆ ಯಾವುದೇ ಒಂದು ಅಡ್ಡಿ ಆತಂಕಗಳಿರಲ್ಲ. ಯಾವುದೇ ಧಾರ್ಮಿಕ ಗ್ರಂಥಗಳಲ್ಲಿ ಅದರ ಬಗ್ಗೆ ಯಾವುದೇ ವಿಚಾರ ಇಲ್ಲ. ಅದರಿಂದ ಪೂಜೆ ಪುನಸ್ಕಾರ ಖಂಡಿತವಾಗ್ಲೂ ಮಾಡ್ಬೋದು. ಇನ್ನು ಮುಖ್ಯವಾಗಿ ಇಂದಿನ ಯಮಗಂಡ ಕಾಲದ ಬಗ್ಗೆ ಹೇಳಬೇಕು ಅಂದರೆ ಮಧ್ಯಾಹ್ನ 3 ಗಂಟೆ 19 ನಿಮಿಷಕ್ಕೆ ಆರಂಭ ಆಗುತ್ತೆ, 4 ಗಂಟೆ 50 ನಿಮಿಷ ಮುಗಿಯುತ್ತೆ. ಪ್ರತಿದಿನ ಹೇಳ್ತೀನಿ ಇದನ್ನು. ಈ ಅವಧಿಯಲ್ಲಿ ಮನೆಯಿಂದ ಹೊರಗೆ ಪ್ರಯಾಣವನ್ನು ಮಾಡಬಾರ್ದು. ಆದರೆ ಹೊರಗಡೆಯಿಂದ ಮನೆಗೆ ವಾಪಸ್ ಬರ್ಬೋದು. ಹೊಸ ವಾಹನವನ್ನು ಕೊಡಬಾರ್ದು. ಹಾಗೆ ಹೊಸ ಔಷಧಿಯನ್ನು ತೆಗೆದುಕೊಳ್ಳೋದಕ್ಕೆ ಇವತ್ತಿನಿಂದ ಆರಂಭ ಮಾಡಬಾರ್ದು. ಇದು ತುಂಬ ಮುಖ್ಯವಾದಂತಹ ವಿಚಾರ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಬ್ಬರ ಮನಸ್ಸಿಗೆ ಬೇಸರವನ್ನು ಉಂಟು ಮಾಡಲು, ಒಬ್ಬರಿಗೆ ತೊಂದರೆಯನ್ನು ಉಂಟು ಮಾಡಿಕೊಡಲು ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮ್ಮನ್ನು ಕಾಪಾಡ್ತಾನೆ. ನಮಸ್ಕಾರ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ.
ಮೇಷರಾಶಿಯವರಿಗೆ ಇವತ್ತು ಕುಟುಂಬ ವರ್ಗದಲ್ಲಿ ಕೆಲವೊಂದು ವಿಚಾರಗಳಿಗೆ ಬೇಸರದ ಸನ್ನಿವೇಶ ಉಂಟಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಹಣಕಾಸಿನ ವಿಚಾರಕ್ಕೆ ಕುಟುಂಬದ ಸದಸ್ಯರಲ್ಲಿ ಒಮ್ಮತ ಮೂಡಲ್ಲ. ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಒಳ್ಳೆಯದೇ ಇರುತ್ತೆ, ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಹಣಕಾಸಿನ ಒಂದು ಸಮಸ್ಯೆ ದೂರವಾಗಲಿ ಅಂತಿರುತ್ತೆ. ಆದರೆ ಒಬ್ಬರ ಮಾತು ಒಬ್ಬರು ಒಪ್ಪಲ್ಲ. ಈ ಕಾರಣದಿಂದ ನಿಮ್ಮ ಮನಸ್ಸಿಗೆ ಬೇಸರ ಉಂಟಾಗುತ್ತೆ. ಹಾಗೆ ಆಗೋ ಪ್ರತಿಯೊಂದು ತಪ್ಪಿಗೂ ನಿಮ್ಮನ್ನು ಹೊಣೆಗಾರನನ್ನಾಗಿ ಮಾಡುವಂತಹ ಸಾಧ್ಯತೆ ಇದೆ. ಈ ಕಾರಣದಿಂದ ಸಾಧ್ಯವಾದಷ್ಟು ಇವತ್ತು ಮಾತುಕತೆಯ ಮೇಲೆ ಸ್ವಲ್ಪ ಹಿಡಿತಾ ಇರಲಿ. ಅನಾವಶ್ಯಕವಾಗಿ ಯಾವುದೇ ವಿಚಾರದಲ್ಲೂ ಭಾಗವಹಿಸಬೇಡಿ. ನೀವಾಯಿತು, ನಿಮ್ಮ ಕೆಲಸ ಆಯಿತು ಅನ್ನೋ ಥರ ಇದ್ದರೆ ಒಳ್ಳೆಯದು. ಇದೇ ರೀತಿ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಸಹ ಆಗುತ್ತೆ. ನಿಮ್ಮದ ಯಾವುದೇ ರೀತಿಯ ತಪ್ಪಿರಲ್ಲ, ಆದರೆ ಅನಿರೀಕ್ಷಿತವಾಗಿ ತೆಗೆದುಕೊಳ್ಳೋ ಕೆಲವೊಂದು ತೀರ್ಮಾನಗಳು ತಪ್ಪಾಗುತ್ತವೆ. ಇದಕ್ಕೆ ಕಾರಣ ನೀವಲ್ಲ, ಪರಿಸ್ಥಿತಿಯ ಒತ್ತಡ ನಿಮ್ಮನ್ನು ತೀರ್ಮಾನಗಳನ್ನು ತಗೊಂಬೋದಕ್ಕೆ ಪ್ರೇರೇಪಿಸುತ್ತೆ. ಈ ಕಾರಣದಿಂದ ಸಾಧ್ಯವಾದಷ್ಟು ಏಕಾಂಗಿಯಾಗಿ ಸ್ವತಂತ್ರವಾಗಿ ಯಾವುದೇ ವಿಚಾರದಲ್ಲಿ ನಿಲುವನ್ನು ತಗೋಬೇಡಿ, ತೀರ್ಮಾನವನ್ನು ತಗೋಬೇಡಿ. ಸಾಧ್ಯವಾದಷ್ಟು ನಿಮ್ಮ ಸುತ್ತಮುತ್ತಲಿನ ಜನರ ಸಹಾಯದಿಂದ ಅವರ ಒಂದು ಅನಿಸಿಕೆ ಅಥವಾ ಅವರ ಒಂದು ಆ ಎಕ್ಸ್ಪೀರಿಯನ್ಸ್ ಅಂತ ಏನು ಹೇಳ್ತೀವಿ ಅದನ್ನು ತಿಳ್ಕೊಂಡು ಅದರ ಪ್ರಕಾರ ಹೋದರೆ ಯಾವುದೇ ರೀತಿ ತೊಂದರೆ ಇವತ್ತು ನಿಮಗೆ ಎದುರಾಗಲ್ಲ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಮ್ಮ ಪ್ರಯತ್ನಕ್ಕೆ ತಕ್ಕಂತೆ ಧನಲಾಭ ಇದೆ, ಆದರೆ ಅನಿರೀಕ್ಷಿತವಾದಂತಹ ಖರ್ಚು ವೆಚ್ಚಗಳು ಸಹ ಇದೆ. ಈ ಕಾರಣದಿಂದ ಖರ್ಚು ವೆಚ್ಚದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಿ ಒಂದೇ ಸಲ ದುಡುಕುತನದಿಂದ ಹಣವನ್ನು ಖರ್ಚು ಮಾಡೋದಕ್ಕೆ ಹೋಗಬೇಡಿ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಕಂಡು ಬರದೇ ಹೋದ್ರೂ ಈ ಎಲ್ಲ ಒಂದು ವಿಚಾರಗಳಿಂದಾಗಿ ಸ್ವಲ್ಪ ಈ ಮಾನಸಿಕ ಒತ್ತಡದಿಂದ ಬಳಲ್ತೀರಿ. ವೃಷಭ ರಾಶಿಯವರು ಮುಖ್ಯವಾಗಿ ಇವತ್ತು ನೀವು ನಿಮ್ಮ ಸ್ವಂತ ಕೆಲಸ ಕಾರ್ಯಗಳನ್ನು, ಅದರಲ್ಲೂ ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಥವಾ ಪೂರೈಸಬೇಕು ಅನ್ನೋ ಒಂದು ಕಾರಣದಿಂದ ಏನು ಮಾಡ್ತೀರಿ, ಮುಖ್ಯವಾಗಿ ಉದ್ಯೋಗಕ್ಕೆ ರಜವನ್ನು ಹಾಕ್ತೀರಿ, ಮನೇಲಿರ್ತೀರಿ. ಆದರೆ ಏನಪ್ಪ ಆಗುತ್ತೆ ಅಂದರೆ ನಿಮಗೆ ತಿಳಿಯದಂತೆ ಕುಟುಂಬದಲ್ಲಿನ ಕೆಲವೊಂದು ಬದಲಾವಣೆಗಳು ನಿಮ್ಮ ಸ್ವತಂತ್ರಕ್ಕೆ ಧಕ್ಕೆಯನ್ನು ತರುತ್ತೆ. ನಿಮ್ಮ ಕೆಲಸ ಕಾರ್ಯಗಳು ಅದೇ ರೀತಿ ಅಪೂರ್ಣಗೊಳ್ಳುತ್ತೆ ಅಥವಾ ಬಾಕಿ ಉಳಿಯುತ್ತೆ. ಯಾವುದೇ ಕೆಲಸ ಕಾರ್ಯಗಳನ್ನು ಇವತ್ತು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಮುಖ್ಯವಾಗಿ ಕುಟುಂಬದ ಜನರ ಬಗ್ಗೆ ನಿಮಗೆ ಇರುವ ವಿಶೇಷವಾದಂತಹ ಕಾಳಜಿ. ಮುಖ್ಯವಾಗಿ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ನಿರುದ್ಯೋಗಿಗಳಿದ್ದರೆ ಏನು ಮಾಡ್ತೀರಿ, ನಿಮ್ಮ ಕೆಲಸವನ್ನು ಮರೆತು ಅವರಿಗೆ ಸಹಾಯ ಮಾಡೋದಕ್ಕೆ ನಿಲ್ತೀರಿ. ಅಂದರೆ ನಿಮಗೆ ಪರಿಚಯ ಇರೋ ಜನರನ್ನು ಮೀಟ್ ಮಾಡೋದು, ಇವ್ರನ್ನ ಪರಿಚಯ ಮಾಡಿಸೋದು, ಈ ರೀತಿ ಮಾಡ್ತೀರಿ. ಒಂದು ವೇಳೆ ಉದ್ಯೋಗಕ್ಕೆ ಹೋಗಲೇಬೇಕಾದ ಪರಿಸ್ಥಿತಿ ಬಂತು ಅಂದರೆ ಅಲ್ಲೂ ಅಷ್ಟೇ ನಿಮ್ಮ ಕೆಲಸ ಕಾರ್ಯಗಳು ಇವತ್ತು ಆರಂಭ ಮಾಡೋದಕ್ಕೆ ಸಹ ಸಾಧ್ಯವಾಗಲ್ಲ, ಬೇರೆಯವರಿಗೆ ಸಹಾಯವನ್ನು ಮಾಡ್ತೀರಿ. ಆದರೆ ಮುಖ್ಯವಾಗಿ ನಿಮ್ಮ ಮನಸ್ಸಿಗೆ ಶಾಂತಿ ನೆಮ್ಮದಿ ಇರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿರೀಕ್ಷಿತ ಯಶಸ್ಸು ಸಹ ಸಿಗುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಮ್ಮ ನಿರೀಕ್ಷೆಗೂ ಮೀರಿದಂತಹ ಹಣಕಾಸಿನ ಸಹಾಯ ಸಿಗುತ್ತೆ. ಇಲ್ಲಿ ಸಹಾಯ ಅಂತ ಹೇಳ್ತಾ ಇದ್ದೀನಿ. ಕಾರಣ ಏನಪ್ಪ ಅಂದರೆ ವರಮಾನ ಕಮ್ಮಿ ಇರುತ್ತೆ, ಆದರೆ ಹಣದ ಸಹಾಯ ವೇಳೆಗೆ ಸರಿಯಾಗಿ ಸಿಗುತ್ತೆ. ಆರೋಗ್ಯದ ಬಗ್ಗೆ ಯಾವುದೇ ಒಂದು ತೊಂದರೆ ಇರಲ್ಲ. ಕೆಲಸ ಕಾರ್ಯದ ಬಗ್ಗೆ ಎಚ್ಚರಿಕೆ ಇರಲಿ. ಯಾಕೆಂದರೆ ನಿಮ್ಮ ಕೆಲಸ ಆಗಲಿಲ್ಲ ನಿಮಗೆ ಮಾನಸಿಕ ಒಂದು ಈ ಒತ್ತಡ ಜಾಸ್ತಿ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ಒಳ್ಳೆಯದೆಲ್ಲ ರೀತಿಯಲ್ಲೂ ನಿಮಗೆ ಇಂದು ಒಳ್ಳೆಯ ದಿನ ಅಂತ ಹೇಳ್ಬೋದು. ಮಿಥುನ ರಾಶಿಯವರು ಇವತ್ತು ಯಾವುದೇ ಒಂದು ವಿಚಾರದಲ್ಲಿ ದಿಟ್ಟವಾದ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ನಿಮ್ಮ ಮನಸ್ಸಿನಲ್ಲಿರುತ್ತೆ. ಯಾವುದೇ ವಿಚಾರದಲ್ಲೂ ಹಿಂಜರಿಬಾರ್ದು, ಬೇರೆಯವರ ಒಂದು ಒತ್ತಡಕ್ಕೆ ಮಣಿಬಾರ್ದು, ಸ್ವತಂತ್ರವಾಗಿ ನಿಮ್ಮ ತೀರ್ಮಾನಗಳನ್ನು ತಗೋಬೇಕು. ಆದರೆ ಏನಪ್ಪ ಆಗುತ್ತೆ ಅಂದರೆ ನಿಮ್ಮ ನಿರೀಕ್ಷೆಗಳೆಲ್ಲ ಹುಸಿಯಾಗತ್ತೆ. ನೀವು ನಿಮಗೆ ತಿಳಿಯದಂತೆ ಬೇರೆಯವರ ಪ್ರಭಾವದಲ್ಲಿರ್ತೀರಿ. ಆದರೆ ಯಾವುದೇ ಕಾರಣಕ್ಕೂ ನಿಮ್ಮ ಸ್ವಂತ ಕೆಲಸ ಕಾರ್ಯಗಳಲ್ಲಿ ಯಾವುದೇ ತೊಂದರೆ ಉಂಟಾಗಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂದರೆ ನಿಮಗೆ ನಿಮ್ಮ ಕೆಲಸ ಕಾರ್ಯ ನಿರ್ವಹಿಸುವ ರೀತಿ ನೀತಿಯ ಮೇಲೆ ಇರುವ ಒಂದು ವಿಶ್ವಾಸ. ಮುಖ್ಯವಾದ ವಿಚಾರ ಏನಪ್ಪ ಅಂದರೆ ಒಮ್ಮೆ ತೆಗೆದುಕೊಂಡ ತೀರ್ಮಾನಗಳನ್ನು ಬದಲಾಯಿಸ್ತೀರಿ, ಆದರೆ ನೀವು ತೆಗೆದುಕೊಳ್ಳೋ ತೀರ್ಮಾನಗಳು ಸರಿಯಾಗಿರುತ್ತೆ, ಅದರ ಬಗ್ಗೆ ನಿಮಗೆ ನಂಬಿಕೆ ಸಹ ಇರುತ್ತೆ. ಈ ಕಾರಣದಿಂದ ನಿಮಗೆ ಯಾವುದೇ ಒಂದು ತೊಂದರೆ ಇಲ್ಲ. ಆದರೆ ಹಣಕಾಸಿನ ವಿಚಾರಕ್ಕೆ ಬಂದಾಗ ಮಾತ್ರ ಉತ್ತಮ ಆದಾಯ ಇರುತ್ತೆ. ಆದರೆ ಆದಾಯ ನಿಮ್ಮ ಒಳ್ಳೆಯ ಪ್ರಯತ್ನವನ್ನು ಅವಲಂಬಿಸಿರುತ್ತೆ. ಈ ಸುಲಭವಾದ ರೀತಿಯಲ್ಲ, ಕಡಿಮೆ ವರಮಾನ ಬೇಕು, ಒಟ್ಟಾರೆ ಹಣದ ಅನುಕೂಲತೆ ಬೇಕು ಅಂದರೆ ನೀವು ಹೆಚ್ಚಿನ ಪ್ರಯತ್ನವನ್ನು ಮಾಡಲೇಬೇಕಾಗತ್ತೆ. ಅದು ಬೇರೆ ಯಾರಿಂದ ನಿಮಗೆ ಹಣದ ಸಹಾಯ ಸಿಗಲ್ಲ, ಬೇಕಾದ್ರೆ ನೀವು ಬೇರೆಯವ್ರಿಗೆ ಸಹಾಯ ಮಾಡ್ಬೋದು. ಅದು ಆರೋಗ್ಯದ ಬಗ್ಗೆ ಬಂದಾಗ ಅತಿಯಾದ ಯೋಚನೆ ಇರುತ್ತೆ ಮನಸ್ಸಿನಲ್ಲಿ, ಅದರಲ್ಲೂ ಮುಖ್ಯವಾಗಿ ನಿಮ್ಮ ಮಕ್ಕಳ ಬಗ್ಗೆ, ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ. ಆದ್ದರಿಂದ ತಲೆನೋವಿನಿಂದ ಬಳಲುವ ಸಾಧ್ಯತೆ ಇದೆ. ಇದು ಇನ್ನು ಸಣ್ಣ ಪ್ರವಾಸ, ಚಿಕ್ಕ ಪುಟ್ಟ ಪ್ರವಾಸಕ್ಕೆ ತೆರಳ್ತೀರಿ, ಆದ್ದರಿಂದ ಸಾಕಷ್ಟು ಅನುಕೂಲ ಸಹ ನಿಮಗೆ ಉಂಟಾಗುತ್ತೆ. ಕಟಕ ರಾಶಿಯವರು ಸ್ವಲ್ಪ ಹೆಚ್ಚಿನ ಒಂದು ಪರಿಶ್ರಮದಿಂದ ಅವರ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ತಾರೆ. ಇಲ್ಲಿ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಇವರಿಗೆ ಅಗಾಧ ಪ್ರಮಾಣದ ಧೈರ್ಯ ಇರುತ್ತೆ. ಏನು ಅಂದರೆ, ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದರೂ ಕೂಡ ಅದರಲ್ಲಿ ಯಶಸ್ಸನ್ನು ಗಳಿಸ್ತೀನಿ ಅಂತ. ಆದರೆ ಇಲ್ಲಿ ಮುಖ್ಯವಾಗಿ ಏನಪ್ಪ ಆಗುತ್ತೆ ಅಂದರೆ, ಪ್ರತಿಯೊಬ್ಬರೂ ಇವರ ಒಂದು ಒಳ್ಳೆಯತನವನ್ನು ನಿರೀಕ್ಷಿಸ್ತಾರೆ, ಇವರಿಗೆ ಸಹಾಯವನ್ನು ಮಾಡೋದಕ್ಕೆ ಸಿದ್ಧರಿರ್ತಾರೆ. ಏಕೆಂದರೆ ಮನುಷ್ಯ ಸಂಘಜೀವಿ, ಬೇರೆಯವರಿಂದ ನೇರವಾಗಿ ಸಹಾಯ ಇಲ್ಲವರು ಒಂದು ಸ್ಫೂರ್ತಿಯಾದರೂ ನಮಗೆ ಖಂಡಿತ ಬೇಕಾಗುತ್ತೆ. ಆದರೆ ಏನಪ್ಪ ಆಗುತ್ತೆ ಅಂದರೆ, ಇವರ ದುಡುಕುತನದ ಮಾತುಕತೆ. ಇವರ ಮನಸ್ಸು ತುಂಬ ಒಳ್ಳೆಯದು, ಮನಸ್ಸು ತಾಯಿಯಂತೆ ಇವರ ಮನಸ್ಸಿರುತ್ತೆ. ಅಂದರೆ ಯಾರಿಗೂ ತೊಂದರೆ ಕೊಡಬಾರ್ದು, ಸಾಧ್ಯ ಆದರೆ ಬೇರೆಯವರಿಗೆ ಸಹಾಯ ಮಾಡಬೇಕು, ಇಂತಹ ಮನಸ್ಸಿರುತ್ತೆ. ಆದರೆ ತಮ್ಮ ಮನಸ್ಸನ್ನು ಯಾರಲ್ಲೂ ಹಂಚ್ಕೊಂಬಕ್ಕೆ ಸಾಧ್ಯ ಆಗಲ್ಲ. ಇದಕ್ಕೆ ಇವರ ಆತುರದ ಸ್ವಭಾವ ಕಾರಣ. ಇದರಿಂದ ದುಡುಕುತನದ ಮಾತುಗಳನ್ನು ಆಡ್ತಾರೆ. ಆ ಮಾತಿನಿಂದಾಗಿ ಇವರು ಸ್ವಲ್ಪ ತಮ್ಮ ನಿತ್ಯ ಜೀವನದ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆಯನ್ನು ಅನುಭವಿಸ್ತಾರೆ. ಅದರಲ್ಲೂ ಈ ಹಣಕಾಸಿನ ವಿಚಾರಕ್ಕೆ ಬಂದಾಗ ಒಂದು ಚೂರು ಯೋಚನೆ ಮಾಡಲ್ಲ, ದುಡುಕುತನದಿಂದ ಆತುರದ ತೀರ್ಮಾನಗಳನ್ನು ತಗೋತಾರೆ. ಇದು ಈ ಕಾರಣದಿಂದ ಮುಖ್ಯವಾಗಿ ಸ್ವಲ್ಪ ಇವರು ಸಹನೆಯಿಂದ ವರ್ತಿಸಬೇಕು. ಆದರೆ ಕಷ್ಟ ನಷ್ಟಕ್ಕೆ ಹೆದರಲ್ಲ. ಇವರಲ್ಲಿನ ಆತ್ಮವಿಶ್ವಾಸ ಮತ್ತು ಧೈರ್ಯ ಇವರನ್ನು ಸದಾ ಕಾಪಾಡುತ್ತೆ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ, ಉತ್ತಮ ಆರೋಗ್ಯ ಆಗುತ್ತೆ. ಸಿಂಹರಾಶಿಯವರು ಸಿಂಹರಾಶಿಯವರಿಗೆ ಇವತ್ತು ಆರಂಭದಿಂದಲೇ ಒಂದು ಹೊಸ ರೀತಿಯ ಅವಕಾಶಗಳಿರುತ್ತೆ. ಇವರ ನಿರೀಕ್ಷೆಗೂ ಮೀರಿದಂತಹ ಒಂದು ಇವರ ಅಧಿಕಾರ ವಿಸ್ತಾರವಾಗುತ್ತೆ. ಆದರೆ ಇವರ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಭಯ ಅಥವಾ ಆತಂಕದ ಭಾವನೆ ಇರುತ್ತೆ. ಏನಾಗುತ್ತೆ, ಎಲ್ಲ ಕೆಲಸ ಕಾರ್ಯಗಳೂ ಸರಿಯಾದ ರೀತಿಯಲ್ಲೇ ಹೋಗುತ್ತೆ. ಇವರೇನು ಮಾಡ್ತಾರೆ, ಏನಾದರೂ ತಪ್ಪಾದರೆ ಈ ಕೆಲಸ ಕಾರ್ಯ ಅಪೂರ್ಣಗೊಳ್ಳುತ್ತೆ ಅನ್ನೋ ಭಯ ಇರುತ್ತೆ. ಈ ಕಾರಣದಿಂದ ಇವರಿಗೆ ತಿಳಿಯದಂತೆ ಕೆಲವೊಂದು ತಪ್ಪು ನಿರ್ಧಾರಗಳನ್ನು ತಗೋತಾರೆ. ಅದು ಇನ್ನು ಮತ್ತೊಂದು ವಿಚಾರ, ಈ ಸೋಲಿನ ಸಮಯದಲ್ಲಿ ಇವರು ತಮ್ಮ ಜವಾಬ್ದಾರಿಯನ್ನು ಬೇರೆಯವರಿಗೆ ವಹಿಸ್ತಾರೆ. ಇಲ್ಲೇನಾಗತ್ತೆ, ಕಷ್ಟಪಟ್ಟು ಎಲ್ಲ ಕೆಲಸ ಕಾರ್ಯಗಳನ್ನು ಇವರು ಮಾಡಿರ್ತಾರೆ. ಆದರೆ ಕೊನೆಗಳಿಗೆಯಲ್ಲಿ ಮಾತ್ರ ಬೇರೆಯವರಿಗೆ ತಮ್ಮ ಜವಾಬ್ದಾರಿ ಕೊಡ್ತಾರೆ. ಆದ್ದರಿಂದ ಕೆಲಸ ಇವ್ರದ್ದು, ಹೆಸರು ಬೇರೆಯವ್ರದ್ದು. ಆದ್ದರಿಂದ ಒಂದು, ಹಠದ ಗುಣ ಬೇಡ. ಎರಡು, ಯಾರನ್ನು ತಪ್ಪಾಗಿ ತಿಳಿದುಕೊಳ್ಳೋದು ಬೇಡ. ನಿಮ್ಮ ಪಾಡಿಗೆ ನಿಮ್ಮ ಕೆಲಸ ಏನು ಅದನ್ನು ಮಾಡ್ಕೊಂಡೋಗಿ. ನೀವು ತೆಗೆದುಕೊಳ್ಳೋ ತೀರ್ಮಾನ ಸರಿಯಾದ ರೀತಿಯಲ್ಲೇ ಇರುತ್ತೆ. ಅದರ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಇದರಿಂದ ಮಾತ್ರ ಕೇವಲ ಕುಟುಂಬ ಮಾತ್ರ ಅಲ್ಲ, ಉದ್ಯೋಗ ಸ್ಥಳದಲ್ಲಿ ಸಹ ನಿಮಗೆ ಉತ್ತಮ ಗೌರವಾನ್ವಿತ ಸ್ಥಾನಮಾನ ಸಿಗುತ್ತೆ. ಇವತ್ತು ಅಧಿಕಾರಿಗಳಿಗೆ ತುಂಬ ಒಳ್ಳೆಯ ದಿನ. ಆದರೆ ಇದು ಒಳ್ಳೆಯ ದಿನ ಹೇಗಾಗಬೇಕು ಅಂದರೆ ಅದು ಇವರ ಒಳ್ಳೆಯ ಮಾತಿನಿಂದ ಆಗಬೇಕು. ಮಾತಿನ ಮೇಲೆ ಸ್ವಲ್ಪ ಹತೋಟಿ ಇರಲಿ, ಬೇರೆ ಏನೂ ತೊಂದರೆ ಇಲ್ಲ. ಕನ್ಯಾ ರಾಶಿಯವರು ಇವತ್ತು ತಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ವಹಿಸಲ್ಲ. ಹಾಗನ್ಬಿಟ್ಟು ಸುಮ್ಮನೆ ಕೂತ್ಕೊಂಬಲ್ಲ. ಪ್ರತಿನಿತ್ಯದಂತೆ ತಮ್ಮ ಅದು ಕುಟುಂಬಕ್ಕೆ ಸಂಬಂಧಪಟ್ಟಿದ್ದಾಗ್ಬೋದು, ಅಥವಾ ವೈಯಕ್ತಿಕ ವಿಚಾರವಾಗ್ಬೋದು, ಇಲ್ಲ ಉದ್ಯೋಗ ಕ್ಷೇತ್ರದಲ್ಲಿ ಆಗ್ಬೋದು, ಎಂದಿನಂತೆ ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತಾರೆ. ಆದರೆ ಆ ಬರುವ ಫಲಿತಾಂಶದ ಬಗ್ಗೆ ಯಾವುದೇ ನಿರೀಕ್ಷೆಯನ್ನು ಇಟ್ಕೊಂಬಲ್ಲ. ಅಂದರೆ ಒಂದು ರೀತಿಯಲ್ಲಿ ಗೆಲುವು ಬಂದ್ರೂ ಸಂತೋಷ ಪಡ್ತಾರೆ, ಹಾಗೆ ಒಂದು ವೇಳೆ ಸೋತರೂ ಸಹ ಸಂತೋಷ ಪಡ್ತಾರೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ಸಹಜವಾಗಿ ತಮ್ಮ ಜವಾಬ್ದಾರಿಗಳನ್ನು ಗಂಭೀರವಾಗಿ ಪರಿಗಣಿಸಲ್ಲ. ಕೆಲಸ ಮಾಡಬೇಕು, ಮಾಡೋಣ, ಏನಾಗುತ್ತೆ ಹೋಗಲಿ ಅನ್ನೋ ಒಂದು ಭಾವನೆ ಬರುತ್ತೆ. ಈ ಕಾರಣದಿಂದ ಅತಿ ಮುಖ್ಯವಾದ ಕೆಲಸವೊಂದು ಮುಂದೂಡುತ್ತೆ ಅಥವಾ ಅತಿ ಮುಖ್ಯವಾದಂಥ ಹಣಕಾಸಿನ ವ್ಯವಹಾರ ಏನಾಗುತ್ತೆ, ಬೇರೆಯವರ ಪಾಲಾಗುತ್ತೆ. ಈ ಮನೆತನಕ್ಕೆ ಸಂಬಂಧಪಟ್ಟಂತಹ ಹಣಕಾಸಿನ ವಿಚಾರದಲ್ಲಿ ಅಥವಾ ಆಸ್ತಿಯ ವಿಚಾರದಲ್ಲಿ ಇವರ ತೀರ್ಮಾನ ಬಹುಮುಖ್ಯವಾಗಿರುತ್ತೆ. ಆದರೆ ಇವರು ಏನು ಮಾಡ್ತಾರೆ, ತಮ್ಮ ಮನಸ್ಸನ್ನು ಹತೋಟಿಗೆ ತಗೊಂಬೋದ್ರಲ್ಲಿ ವಿಫಲರಾಗ್ತಾರೆ. ಈ ಕಾರಣದಿಂದ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗುತ್ತೆ. ಮುಖ್ಯವಾಗಿ ಇವರೇನು ಮಾಡಬೇಕಪ್ಪ ಅಂದರೆ ಮಾತನ್ನು ಕಮ್ಮಿ ಮಾಡಬೇಕು, ತಮ್ಮ ಕೆಲಸ ಕಾರ್ಯದ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ತೋರಬೇಕು. ಇವರು ಒಮ್ಮೆ ಕೆಲಸ ಕಾರ್ಯಗಳನ್ನು ತೃಪ್ತಿಕರವಾಗಿ ಮಾಡಿದ್ದೇ ಆದರೆ ಇವರಿಗೆ ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ, ಯಾವುದೇ ತೊಂದರೆ ಉಂಟಾಗಲ್ಲ. ಹಣಕಾಸಿನ ವಿಚಾರದಲ್ಲಿ ಅವಶ್ಯಕತೆ ಇದ್ದಷ್ಟು ವರಮಾನ ಇರುತ್ತೆ. ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಎಚ್ಚರಿಕೆ ಇರಲಿ, ಏನೂ ತೊಂದರೆ ಆಗಲ್ಲ. ತುಲಾರಾಶಿಯವರು ಇವತ್ತು ಏನಪ್ಪ ಮಾಡ್ತಾರೆ ಅಂದರೆ ಪ್ರತಿಯೊಂದು ವಿಚಾರದಲ್ಲಿಯೂ ಅಷ್ಟೇ ಆತುರದ ತೀರ್ಮಾನಗಳನ್ನು ತಗೋತಾರೆ. ಇವರಿಗೆ ಗೊತ್ತಿರುತ್ತೆ, ಯಾವುದೋ ಒಂದು ಕೆಲಸವನ್ನು ಆರಂಭಿಸ್ತಾರೆ. ಆರಂಭ ಮಾಡಿದಾಗ ಈ ಕೆಲಸವನ್ನು ಸ್ವಲ್ಪ ನಿಧಾನಗತಿಯಲ್ಲಿ ಮಾಡಬೇಕು, ಸಹನೆಯಿಂದ ಮಾಡಬೇಕು, ಆಗ ಮಾತ್ರ ಸಾಧ್ಯ ಅನ್ನೋದು ಅವ್ರಿಗೂ ಗೊತ್ತಿರುತ್ತೆ. ಆದರೆ ಅದನ್ನು ಮರೀತಾರೆ. ಆದಷ್ಟು ಬೇಗ ಮುಗಿಸ್ಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಅದು ತಪ್ಪು ಅಂತಲ್ಲ, ಆದರೆ ಆ ಪರಿಸ್ಥಿತಿ ಮತ್ತು ಅವರ ಜೊತೆ ಇರುವ ಜನರ ಮನಸ್ಸು ಸಹ ಅದೇ ರೀತಿ ಇರಬೇಕು. ಇಲ್ಲೇನಾಗುತ್ತೆ, ಇವರು ಒಂಟಿಯಾಗಿ ಇವತ್ತು ಯಾವುದೇ ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯ ಇರಲ್ಲ, ಅಂತಹ ಕೆಲಸ ಕಾರ್ಯಗಳು ಇರಲ್ಲ. ಅನಿವಾರ್ಯವಾಗಿ ಕುಟುಂಬದಲ್ಲಿ ತಮ್ಮ ಕುಟುಂಬದ ಸದಸ್ಯರ ಮೇಲೆ ಇವರು ಅವಲಂಬಿತವಾಗಬೇಕಾಗತ್ತೆ. ಹಾಗೆ ಈ ಉದ್ಯೋಗ ಕ್ಷೇತ್ರದಲ್ಲಿ ಸಹ ಸಹೋದ್ಯೋಗಿಗಳ ಮೇಲೆ ಅವಲಂಬಿತವಾಗಬೇಕಾಗತ್ತೆ. ಏನಾಗುತ್ತೆ, ಇವ್ರದ್ದು ಸ್ಪೀಡ್ ಜಾಸ್ತಿ, ಅವ್ರ ಸ್ಪೀಡ್ ಕಮ್ಮಿ. ಅವರಿಬ್ಬರೂ ಒಂದೇ ರೀತಿಯಲ್ಲಿ ಸರಿಸಮಾನವಾಗಿ ಹೋಗೋದಕ್ಕಾಗಲ್ಲ. ಏನೋ ಒಂದು ಗಾದೆ ಇದೆಯಲ್ಲ, ಈ ಒಬ್ಬ ಉತ್ತರಕ್ಕೆ ಹೋಗ್ತಾ ಇದ್ದರೆ ಇನ್ನೊಬ್ಬ ದಕ್ಷಿಣಕ್ಕೆ ಹೋಗ್ತಾ ಇರ್ತಾನಂತೆ, ಒಂದು ಆ ದಾರ ಕಟ್ಕೊಂಡು ಸೊಂಟಕ್ಕೆ. ಇವು ಇಬ್ಬರೂ ಭೇಟಿನೇ ಆಗಲ್ಲ. ಅವಾಗ ಕೇವಲ ದೈಹಿಕ ಶ್ರಮ ಅಷ್ಟೇ, ಇಲ್ಲಾಗೋದು ಇಷ್ಟೇ.
ಆದ್ದರಿಂದ ಮಾಡುವ ಕೆಲಸದ ಮೇಲೆ ಆಸಕ್ತಿ ಇರಲಿ, ಸ್ವಲ್ಪ ನಿಧಾನಗತಿಯಲ್ಲಿ ಆರಂಭಿಸಿ, ಏನೂ ತೊಂದರೆ ಆಗಲ್ಲ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಖಂಡಿತ ಸಿಗುತ್ತೆ. ನಿಮಗೆ ಗುರುವಿನ ಅನುಗ್ರಹ ಇದೆ, ಅಂದರೆ ಗುರು ಹಿರಿಯರ ಮಾರ್ಗದರ್ಶನ ಸಿಗುತ್ತೆ. ಆ ಕಾರಣದಿಂದ ಹಣಕಾಸಿನ ತೊಂದರೆ ಬರಲ್ಲ, ಹಾಗೆ ಉತ್ತಮ ಆರೋಗ್ಯ ಸಹ ನಿಮಗೆ ಲಭಿಸುತ್ತೆ. ವೃಶ್ಚಿಕ ರಾಶಿಯವರಿಗೆ ಇವತ್ತು ನಾನು ಮಾಡುವ ಕೆಲಸವೆಲ್ಲ ಸರಿ ಅನ್ನೋ ಒಂದು ಅತಿಯಾದ ಮನೋಭಾವನೆ ಅಥವಾ ಆತ್ಮವಿಶ್ವಾಸ ಇರುತ್ತೆ. ಅದೃಷ್ಟ ಇವರ ಪಾಲಿಗಿರುತ್ತೆ. ಅದೇ ರೀತಿ ಇವರು ಯಾವುದೇ ರೀತಿಯ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದರೂ ಕೂಡ ಕೊಂಚ ತಡ ಆಗ್ಬೋದೇ ಹೊರತು ಇವರಿಗೆ ಈ ಸೋಲು ಅನ್ನೋದು ಉಂಟಾಗಲ್ಲ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ ಇವರ ವಿಶ್ವಾಸ, ಆತ್ಮವಿಶ್ವಾಸ ಇಮ್ಮಡಿಯಾಗತ್ತೆ. ಏನು ಮಾಡ್ತಾರೆ ಇವರು? ಅಲ್ಲಿವರೆಗೂ ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಸ್ನೇಹದಿಂದ ಇದ್ದ ಇವರು ತಮ್ಮ ಒಂದು ಅಧಿಕಾರವನ್ನು ಚಲಾಯಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಅದರಲ್ಲೂ ಕೂಡ ಮುಖ್ಯವಾಗಿ ಯಾರಾದರೂ ಅಧಿಕಾರ ವರ್ಗದಲ್ಲಿ ಇದ್ದರೆ ನೀವು ತೆಗೆದುಕೊಳ್ಳುವ ತೀರ್ಮಾನನೇ ಇವತ್ತು ನಿಮ್ಮ ಜೀವನವನ್ನು ನಿರೂಪಿಸುತ್ತೆ. ಇವತ್ತು ಒಂದು ರೀತಿಯಲ್ಲಿ ಅತಿ ಮುಖ್ಯವಾದಂತಹ ದಿನವಾಗುತ್ತೆ. ಯಾವ ವಿಚಾರದಲ್ಲಿ ಅಂದರೆ ಹಣಕಾಸಿನ ವಿಚಾರದಲ್ಲಿ. ನಿಮಗೆ ಇವತ್ತು ಬಹುದಿನದ ಹಿಂದೆ ನಿಮ್ಮ ಪಾಲಾಗಬೇಕಿದ್ದ ಹಣ ಇವತ್ತು ಸಿಗುವ ಒಂದು ಹಾದಿಯಲ್ಲಿ ಇರುತ್ತೆ. ನೀವೇನಾದ್ರು ತಪ್ಪು ನಿರ್ಧಾರಗಳನ್ನು ತಗೊಂಡ್ರೆ ಅಥವಾ ಬೇರೆಯವರ ಮನಸ್ಸಿಗೆ ಬೇಸರ ಉಂಟಾಗುವಂತೆ ನಡೆದುಕೊಂಡ್ರೆ ನಿಮಗೆ ಬರೋ ವರಮಾನ ನಿಂತೋಗುತ್ತೆ. ಆದ್ದರಿಂದ ಎಲ್ಲರ ಜೊತೆ ನಿಮ್ಮ ಮನಸ್ಸಿನಲ್ಲಿ ಕೆಲವರ ಬಗ್ಗೆ ಬೇಸರ ಇರುತ್ತೆ, ಅದನ್ನು ತೋರ್ಪಡಿಸ್ಬೇಡಿ. ಎಲ್ಲರೊಂದಿಗೆ ನಗನಗ್ತಾ ಇರಿ. ಪ್ರೀತಿ ವಿಶ್ವಾಸದಿಂದ ಇದ್ದಷ್ಟು ನಿಮಗೆ ಇವತ್ತು ಲಾಭ ಸಿಗುತ್ತೆ, ಯಾವುದೇ ಒಂದು ತೊಂದರೆ ಇಲ್ಲ. ಅನಿರೀಕ್ಷಿತ ಧನ ಲಾಭ ಇದೆ ಇವತ್ತು, ಅದು ಮುಖ್ಯ. ಇನ್ನು ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರ ಇರಲಿ. ಅದರಲ್ಲೂ ರಕ್ತಕ್ಕೆ ಸಂಬಂಧಪಟ್ಟಂತಹ ದೋಷ ಇದ್ದವರಿಗೆ ಸ್ವಲ್ಪ ತೊಂದರೆ ಆಗುವ ಸಾಧ್ಯತೆ ಇದೆ, ಎಚ್ಚರಿಕೆ ಇರಲಿ. ಧನುರಾಶಿಯಲ್ಲಿ ಹುಟ್ಟಿರೋರು ಇವರಿಗೆ ಒಂದು ರೀತಿಯ ಅದೃಷ್ಟ ಇವತ್ತು. ಕಾರಣ ಏನಪ್ಪ ಅಂದರೆ, ಎಲ್ಲರೂ ತಮ್ಮ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿಯಾಗಿರ್ತಾರೆ, ಮುಳುಗಿರ್ತಾರೆ. ಇವರು ಮಾತ್ರ ಏನು ಮಾಡ್ತಾರೆ, ಆರಾಮಾಗಿ ಒಂದು ಕಡೆ ಸೈಲೆಂಟಾಗಿ ಕೂತಿದ್ದು ರೆಸ್ಟ್ ತಗೋತಾರೆ, ವಿಶ್ರಾಂತಿಯನ್ನು ತಗೊಂಬಂದಲ್ಲಿ ತಲ್ಲೀನರಾಗಿರ್ತಾರೆ. ಅಥವಾ ಯಾವುದೋ ಒಂದು ಬೇಡದ ವಿಚಾರಗಳಲ್ಲಿ ತಲೆ ಕೆಡಿಸ್ಕೊತಾ ಇರ್ತಾರೆ. ಆದರೆ ಏನಪ್ಪ ಆಗುತ್ತೆ, ಕೊನೆಗಳಿಗೆಯಲ್ಲಿ ಇವರಿಗೆ ಒಂದು ರೀತಿ ಆ ಜ್ಞಾನೋದಯ ಆಗುತ್ತೆ. ಆವಾಗ ಇವರಿಗೆ ಅನಿಸುತ್ತೆ, ಓ ನಾನು ತಪ್ಪು ಮಾಡ್ತಾಯಿದ್ದೀನಿ ಅಂತ. ಏನು ಮಾಡ್ತಾರೆ, ಕಡೆಯ ಗಳಿಗೆಯಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತಾರೆ. ಇಲ್ಲಿ ಆ ದೈವಾನುಗ್ರಹದಿಂದ ಬೇರೆಯವರು ಪಾಪ ತುಂಬ ಕಷ್ಟಪಟ್ಟು ದುಡಿತಿರ್ತಾರೆ, ಇವರು ಕೊನೆ ಗಳಿಗೆಯಲ್ಲಿ ಬರ್ತಾರೆ, ಅವ್ರಿಗಿಂತ ಬೇಗನೆ ಇವರು ಯಶಸ್ಸನ್ನು ಗಳಿಸ್ತಾರೆ. ಇದು ಕುಟುಂಬದ ವಿಚಾರ ಆಗಿರ್ಬೋದು. ಒಂದು ಕುಟುಂಬದಲ್ಲಿ ಒಂದು 5 ಜನ ಇದ್ದರೆ ಆ 5 ಜನರ ಮನಸ್ಸು ಬೇರೆ ರೀತಿ ಇರುತ್ತೆ, ಅವರಿಗೆ ಇರೋ ಒಂದು ಅನುಕೂಲತೆ ಬೇರೆ ಇರುತ್ತೆ, ಆರೋಗ್ಯದ ವಿಚಾರ ಬೇರೆ ಇರುತ್ತೆ, ಹಣಕಾಸಿನ ವಿಚಾರ ಬೇರೆ ಇರುತ್ತೆ. ಇಲ್ಲಿ ಎಷ್ಟೇ ಜನ ಇದ್ದರೂ ಕುಟುಂಬದಲ್ಲಿ ಇವರು ಯಶಸ್ಸನ್ನು ಸಾಧಿಸುವಲ್ಲಿ ಮೊದಲಿಗರಾಗ್ತಾರೆ. ಇನ್ನು ಉದ್ಯೋಗದ ವಿಚಾರದಲ್ಲಿ ಯಾವುದೇ ತೊಂದರೆ ಉಂಟಾಗಲ್ಲ. ಇವರ ಮಾರ್ಗದರ್ಶನದಲ್ಲಿ ಕೇವಲ ಇವರು ಯಶಸ್ಸನ್ನು ಕಾಣೋದಲ್ಲ, ಬೇರೆಯವರು ಸಹ ಅವರ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಗಳಿಸ್ತಾರೆ. ಆದ್ದರಿಂದ ಧನುರಾಶಿಯವರಿಗೆ ಇವತ್ತು ಸಾಕಷ್ಟು ಒಳ್ಳೆಯ ದಿನ ಆಗಿರುತ್ತೆ. ತುಂಬ ಸಂತೋಷದಿಂದ ಇಂದಿನ ದಿನವನ್ನು ಇವರು ಕಳೀತಾರೆ. ಆದರೆ ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಹೇಗಪ್ಪ ಅಂದರೆ, ಅತಿಯಾದ ಕೆಲಸದಿಂದ ದೇಹಾಲಸ್ಯ ಉಂಟಾಗುತ್ತೆ, ಎಚ್ಚರಿಕೆ ಇದ್ದಷ್ಟು ಒಳ್ಳೆಯದು. ಮಕರ ರಾಶಿಯವರು ಆರಂಭದಿಂದಾನೇ ಒಂದು ತೀರ್ಮಾನಕ್ಕೆ ಬಂದಿರ್ತಾರೆ. ಇವತ್ತು ಎಷ್ಟೇ ಕಷ್ಟ ಆಗಲಿ, ಅತಿಯಾದ ಪ್ರಯತ್ನ ಆದರೂ ಸರಿಯೇ, ಒಂದು ಚೂರು ವಿಶ್ರಾಂತಿನೇ ಇಲ್ದಿರ ಕೆಲಸ ಮಾಡೋದು ಸರಿಯೇ, ಮಾಡಬೇಕಾದ ಕೆಲಸಗಳನ್ನು ಸಂಪೂರ್ಣಗೊಳಿಸಬೇಕು ಅಂತ, ಯಾವುದೇ ಕೆಲಸವನ್ನು ಉಳಿಸ್ಕೋಬಾರ್ದು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿರ್ತಾರೆ. ಆದರೆ ಏನಪ್ಪ ಆಗುತ್ತೆ ಅಂದರೆ, ಇವರಿಗೆ ಒಂದು ಅಚ್ಚರಿ ಕಂಡುಬರುತ್ತೆ. ಆ ಅಚ್ಚರಿ ಏನಪ್ಪ ಅಂದರೆ, ಅತಿ ಕಠಿಣವಾದಂತಹ ಕೆಲಸ ಕಾರ್ಯಗಳಾದ್ರೂ ಅಷ್ಟೇ ಬುದ್ಧಿವಂತಿಕೆಯಿಂದ ಅತಿ ಕಡಿಮೆ ವೇಳೆಯಲ್ಲಿ ಇವರು ಪೂರ್ಣಗೊಳಿಸ್ತಾರೆ. ಇದರಿಂದ ಇವರ ಉತ್ಸಾಹ ಇಮ್ಮಡಿಯಾಗತ್ತೆ. ಏನು ಮಾಡ್ತಾರೆ ಇವರು? ಕೇವಲ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡೋದಲ್ಲ, ಬೇರೆಯವರಿಗೆ ಸಹ ಸಹಾಯವನ್ನು ಮಾಡ್ತಾರೆ. ಇದರಿಂದ ಕೇವಲ ಕುಟುಂಬದಲ್ಲಿ ಮಾತ್ರ ಅಲ್ಲದೆ, ಕೇವಲ ವೃತ್ತಿ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಇವರಿಗೆ ಸಮಾಜದಲ್ಲಿಯೂ ಸಹ ಉತ್ತಮ ಕೀರ್ತಿ ಪ್ರತಿಷ್ಠೆ ಸಿಗುತ್ತೆ. ಸ್ವಲ್ಪ ಪ್ರಯತ್ನವನ್ನು ಪಟ್ಟರೆ ಒಂದು ದೊಡ್ಡ ಸಂಘ ಸಂಸ್ಥೆಯ ನೇತೃತ್ವ ಇವರ ಪಾಲಾಗುತ್ತೆ.
ಆದರೆ ಮುಖ್ಯವಾಗಿ ಒಂದು ವಿಚಾರವನ್ನು ಹೇಳಬೇಕು. ಇವರ ತಂದೆಯವರಿಗೆ ಅಥವಾ ಹಿರಿಯ ಸೋದರನಿಗೆ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗುತ್ತೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ತುಂಬ ಒಳ್ಳೆಯ ಒಂದು ವರಮಾನ ಅಲ್ಲದೆ ಹೋದ್ರೂ ನಿಮಗೆ ಅವಶ್ಯಕತೆ ಇದ್ದಷ್ಟು ಹಣ ನಿಮ್ಮ ಕೈ ಸೇರುತ್ತೆ. ಆದ್ದರಿಂದ ಮನಸ್ಸಿಗೆ ನೆಮ್ಮದಿ ಸಹ ಇರುತ್ತೆ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅದ್ರ ಬಗ್ಗೆ ಯಾವುದೇ ಒಂದು ಯೋಚನೆ ಬೇಡ. ಕುಂಭರಾಶಿಯವರು ತುಂಬ ಬುದ್ಧಿವಂತಿಕೆಯಿಂದ ತಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಕೆಲವೊಂದು ನಿರ್ಧಾರಗಳನ್ನು ತಗೋತಾರೆ. ಅತಿ ಮುಖ್ಯವಾದ ಘಟ್ಟದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಸಹ ಅವರು ಒಪ್ಕೋತಾರೆ. ಇಲ್ಲಿ ಇವರ ಒಂದು ವಿಶೇಷತೆ ಏನಪ್ಪ ಇವತ್ತು ಅಂದರೆ, ಬೇರೆಯವರ ಸಲಹೆ ಸೂಚನೆಯನ್ನು ಇವರು ಒಪ್ಕೋತಾರೆ. ಹಾಗೆ ಯಾರಾದರೂ ಇವರಿಗೆ ಸಹಾಯ ಮಾಡೋದಕ್ಕೆ ಬಂದರೆ ಅದನ್ನು ಒಪ್ಕೋತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಗುರು ಹಿರಿಯರ ಮಾರ್ಗದರ್ಶನವನ್ನು ಇವರು ನಿರೀಕ್ಷಿಸ್ತಾರೆ. ಇಷ್ಟೆಲ್ಲ ಮಾಡಿದರೂ ಕೂಡ, ಇಷ್ಟೆಲ್ಲ ಎಚ್ಚರಿಕೆಯಿಂದ ಇದ್ದರೂ ಕೂಡ ಇವರು ಇವತ್ತು ಏನಪ್ಪ ಆಗುತ್ತೆ ಅಂದರೆ ಅನಿರೀಕ್ಷಿತ ಫಲಿತಾಂಶಗಳು ಸಿಗುತ್ತೆ. ತುಂಬ ಕಷ್ಟಪಟ್ಟು ದುಡಿತಾರೆ, ಅದರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ. ಒಂದು ನಿಮಿಷ ಸಹ ವೇಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಆದರೆ ಇವರ ನಿರೀಕ್ಷೆಯಂಥ ಫಲಿತಾಂಶಗಳು ಸಿಗಲ್ಲ. ಈ ಕಾರಣದಿಂದ ಮುಖ್ಯವಾಗಿ ಇವರು ಯಾವುದೇ ಒಂದು ವಿಚಾರಕ್ಕೆ ಅಥವಾ ಯಾವುದೇ ಒಂದು ಪ್ರಭಾವಕ್ಕೆ ಒಳಗಾಗುತ್ತೆ. ಯಾವ ಫಲಿತಾಂಶ ಯಾವ ರೀತಿ ಬರುತ್ತೆ ಅದನ್ನು ಒಪ್ಕೊಳ್ಳೇಬೇಕಾಗುತ್ತೆ. ಮುಖ್ಯವಾಗಿ ಹುದುಗಿದ ಪ್ರತಿಭೆ ಇದ್ದಲ್ಲಿ, ಅಂದರೆ ಕಲಾವಿದರು, ಸಂಗೀತಗಾರರು, ನೃತ್ಯ ಪ್ರವೀಣರು, ಇವರಿಗೆ ವಿಶೇಷವಾದಂತಹ ವೇದಿಕೆ ಅಥವಾ ಅವಕಾಶ ಸಿಗುತ್ತೆ. ಇದರಿಂದ ಇವರ ಕೀರ್ತಿ ಪ್ರತಿಷ್ಠೆ ಸಮಾಜದಲ್ಲಿ ಹೆಚ್ಚುತ್ತೆ. ಕುಟುಂಬ ವರ್ಗದಲ್ಲಿ ಮತ್ತು ಬಂಧು ಬಳಗದವರಲ್ಲಿ ನಿಮ್ಮ ಒಂದು ಸಹಾಯದಿಂದ ಅಥವಾ ನಿಮ್ಮ ಒಂದು ಪ್ರಯತ್ನದಿಂದ ದೊಡ್ಡದಾದ ಸಮಸ್ಯೆಯೊಂದು ಎದುರಾದರೂ ಕೂಡ ಅದು ಬಗೆಹರಿಯುತ್ತೆ. ಹಣಕಾಸಿನ ಬಗ್ಗೆ ಯೋಚನೆ ಬೇಡ, ಮನಸ್ಸಿನಲ್ಲಿ ಯಾವುದೇ ಆತಂಕ ಬೇಡ, ಉತ್ತಮ ಆರೋಗ್ಯ ಇರುತ್ತೆ. ಮೀನರಾಶಿಯವರು ಇವತ್ತು ಬೇರೆಯವರ ಒಂದು ಕೆಲಸ ಕಾರ್ಯಗಳಲ್ಲಿ ನೆರವಾಗೋದರಲ್ಲಿ ನಿರತರಾಗ್ತಾರೆ. ಅಂದರೆ ಯಾವುದೋ ಒಂದು ರೀತಿಯ ಮನಸ್ಥಿತಿ, ಅದು ಇವತ್ತು ಯಾವುದೇ ಕೆಲಸ ಮಾಡಬಾರ್ದು, ಯಾವುದೇ ಕೆಲಸ ಆರಂಭಿಸಬಾರ್ದು ಅನ್ನೋ ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟಿರ್ತಾರೆ.
ಆದರೆ ಇವರು ಅನಾವಶ್ಯಕವಾಗಿ ಸಮಯ ವ್ಯರ್ಥ ಮಾಡೋದಕ್ಕೆ ಇಷ್ಟಪಡಲ್ಲ. ಇದರಿಂದ ಏನು ಮಾಡ್ತಾರಪ್ಪ ಇವರು ಅಂದರೆ ಬೇರೆಯವರಿಗೆ ಸಹಾಯ ಮಾಡೋದ್ರಲ್ಲಿ ನಿರತರಾಗ್ತಾರೆ. ಅದರಲ್ಲೂ ಮುಖ್ಯವಾಗಿ ಸಮಾಜ ಸೇವೆಯಲ್ಲಿ ನಿರತರಾದವರು ಮತ್ತು ರಾಜಕೀಯ ರಂಗದಲ್ಲಿ ಇದ್ದವರು ಇವರಿಗೆ ವಿಶೇಷವಾದಂತಹ ಗೌರವ ಇವತ್ತು ಸಿಗುತ್ತೆ. ಇಲ್ಲಿ ಮತ್ತೊಂದು ವಿಶೇಷ ಅಂದರೆ ಇವರ ಆರೋಗ್ಯದ ಸಮಸ್ಯೆ. ಬಹುದಿನದಿಂದ ಕಾಡುತ್ತಿದ್ದ ಆರೋಗ್ಯದ ಸಮಸ್ಯೆಯೊಂದು ಆತ್ಮೀಯರ ಸಲಹೆ ಅಥವಾ ಸಹಕಾರದಿಂದ ದೂರವಾಗುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಸ್ಥಿರವಾದ ಆದಾಯ ಇರಲ್ಲ. ಕೆಲವರಿಗೆ ಸ್ವಲ್ಪ ಹೆಚ್ಚಿನ ವರಮಾನ ಇರುತ್ತೆ, ಕೆಲವರಿಗೆ ಕಡಿಮೆ ವರಮಾನ ಇರುತ್ತೆ. ಇಲ್ಲೊಂದು ವಿಶೇಷತೆ ಇದೆ. ಏನಪ್ಪ ಅಂದರೆ ಯಾರಿಗೆ ಹಣದ ಕೊರತೆ ಇರುತ್ತೆ ಅವರು ಬೇರೆಯವರಿಂದ ಹಣದ ಸಹಾಯವನ್ನು ಪಡೀತಾರೆ. ಇನ್ನು ಯಾರಿಗೆ ನಿರೀಕ್ಷೆಗೂ ಹೆಚ್ಚಿದ, ಅವಶ್ಯಕತೆಗಿಂತಲೂ ಹೆಚ್ಚಿದ ಹಣ ಇರುತ್ತೆ ಅವರು ಆತ್ಮೀಯರಿಗೆ ಸಹಾಯವನ್ನು ಮಾಡ್ತಾರೆ. ಒಟ್ಟಾರೆ ಇವತ್ತು ಹಣಕಾಸಿನ ವಿಚಾರಕ್ಕೆ ಬಂದಾಗ ಇವರಿಗೆ ಅವಶ್ಯಕತೆ ಇದ್ದಷ್ಟು ಮಾತ್ರ ಆದಾಯ ಇವರಿಗೆ ಸಿಗುತ್ತೆ. ಇನ್ನು ಆರೋಗ್ಯದ ವಿಚಾರದಲ್ಲಿ ಕಣ್ಣಿನ ತೊಂದರೆ ಉಂಟಾಗ್ಬೋದು, ಎಚ್ಚರಿಕೆ ಇರಲಿ. ಆ ವಿಚಾರ ಬಿಟ್ಟರೆ ಯಾವುದೇ ಒಂದು ತೊಂದರೆ ಇಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗತ್ತೆ. ಎಲ್ಲಿಯವರೆಗೂ ಬೇರೆಯವರಿಗೆ ನಾವು ಒಳ್ಳೆಯದನ್ನು ಕೋರ್ತೀವೋ, ಒಳ್ಳೆಯದನ್ನು ಮಾಡ್ತೀವೋ ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತವಾಗ್ಲೂ ಸಹಾಯ ಮಾಡ್ತಾರೆ. ನಮಸ್ಕಾರ.